ಒಂದು ದೊಡ್ಡದಾದಂತಹ ಬಲೆಯಲ್ಲಿ ಒಂದು ಬೆಕ್ಕು ಸಿಗಾಕೊಂಡ್ಬಿಟ್ಟಿರುತ್ತೆ. ಆ ಬಲೆಯಲ್ಲಿ ಸಿಗಾಕೊಂಡಿರುವಂತಹ ಬೆಕ್ಕನ್ನು ನಾನು ಬಿಡಿಸ್ತೀನಿ, ನಾನು ಬಿಡಿಸ್ತೀನಿ, ಹೇ ನಾನು ಬಿಡಿಸ್ತೀನಿ ಅಂತ ನೂರಾರು ನೂರಾರು ಜನ ಓಡೋಡಿ ಬರ್ತಾರೆ. ಆ ಬಲೆಯಲ್ಲಿ ಸಿಗಾಕೊಂಡಿರುವಂತಹ ಬೆಕ್ಕನ್ನು ಬಿಡಿಸೋ ಬದಲು ತಾವು ತಾವೇ ಹೊಡೆದಾಡ್ಕೊಳ್ತಿರ್ತಾರೆ, ಬಡ್ದಾಡ್ಕೊಳ್ತಿರ್ತಾರೆ, ಕಿತ್ತಾಡ್ಕೊಳ್ತಿರ್ತಾರೆ. ಇದನ್ನೆಲ್ಲ ನೋಡಿದಂತಹ ಒಬ್ಬ ಆತ ಅವರ ಬಳಿ ಹೋಗಿ, ಅಲ್ಲ ಕಣ್ರಯ್ಯ, ಬೆಕ್ಕನ್ನು ಬಿಡಿಸ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಓಡೋಡಿ ಬಂದ್ರಿ, ಓಡೋಡಿ ಬಂದ್ಬಿಟ್ಟು ಇಲ್ಲಿ ನೋಡಿದ್ರೆ ನೀವು ನೀವೇ ಹೊಡೆದಾಡ್ಕೊಳ್ತಿದ್ದೀರಲ್ಲ, ಮೊದಲು ಆ ಬೆಕ್ಕು ಬಿಡಿಸ್ರಯ್ಯ, ಪಾಪ ನೋಡ್ರಯ್ಯ ಅಯ್ಯೋ ಅನಿಸ್ತಿದೆ, ಒದ್ದಾಡ್ತಿದೆಯಲ್ಲ, ಅದು ಬಿಡಿಸ್ರಯ್ಯ ಅಂತಂದಾಗ ಆ ನೂರಾರು ಜನರಲ್ಲಿ ಕೆಲವೊಂದಷ್ಟು ಜನ ಹೇಳ್ತಾರೆ, ಏಯ್ ಹೋಗ ಸೈಡ್ಗೆ ಅಲ್ಲಿ ಆ ಬೆಕ್ಕು ಬದುಕಿದ್ರೆ ಎಷ್ಟು, ಸತ್ತರೆ ಎಷ್ಟು, ಆ ಬೆಕ್ಕಿನ ಕತೆ ಕಟ್ಕೊಂಡು ನಮಗೇನಾಗಬೇಕಾಗಿದೆ, ಆ ಬಲೆ ಇದೆಯಲ್ಲ ಅದು ಅದೃಷ್ಟದ ಬಲೆ, ಆ ಅದೃಷ್ಟದ ಬಲೆ ನಮಗೆ ಸಿಕ್ತು ಅಂದರೆ ಒಳ್ಳೆ ಮೀನು ಹಿಡಿಬೋದು, ಹಾಗಾಗಿ ಆ ಬಲೆಗಾಗಿ ನಾವು ಅಲ್ಲಿಂದ ಓಡೋಡಿ ಬಂದಿರುವುದು ಅಂತ ಹೇಳ್ತಾರೆ. ಇವತ್ತಿನ ದಿನ ಹೋರಾಟಗಳು, ಓಲಾಟಗಳು ಎಲ್ಲವೂ ಇದೇ ರೀತಿಯಾಗಿ ನಡೀತಾ ಇರುವಂತಹದ್ದು. ನಾವು ಕನ್ನಡಿಗರ ಪರ, ಕನ್ನಡ ಮಕ್ಕಳ ಪರ, ನಾವು ಕನ್ನಡಿಗಾಗಿ ಹೋರಾಟವನ್ನು ನಡೆಸುತ್ತೇವೆ, ನಾವು ಕರ್ನಾಟಕದ ಪರ ಹೋರಾಟವನ್ನು ನಡೆಸೋಣ ಅಂತ ಹೇಳ್ತಾರೆ. ಪಾಪ ಆ ಬೆಕ್ಕು ಯಾವ ರೀತಿಯಾಗಿ ಬಲೆಯೊಳಗಡೆ ವಿಲವಿಲ ವಿಲವಿಲ ಅಂತ ಒದ್ದಾಡ್ತಾ ಇದೆಯೋ ಅದೇ ರೀತಿಯಾಗಿ ಇವತ್ತಿನ ದಿನ ಕನ್ನಡ ಶಾಲೆಯ ಮಕ್ಕಳು, ಕನ್ನಡ ಶಾಲೆಗಳು ವಿಲವಿಲ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾವೆ. ಆ ಅದೃಷ್ಟದ ಬಲೆಯ ರೀತಿಯಾಗಿ ಹೋರಾಟಗಾರರ ಶ್ರೀಮಂತಿಕೆ ಮಾತ್ರ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ನಾವು ರೈತರ ಪರ, ರೈತರಿಗಾಗಿ ಹೋರಾಟವನ್ನು ನಡೆಸುತ್ತಿದ್ದೇವೆ, ಜೈ ಜವಾನ್ ಜೈ ಕಿಸಾನ್, ಬನ್ನಿ ರೈತರಿಗಾಗಿ ಹೋರಾಟವನ್ನು ನಡೆಸೋಣ ಅಂತ ದೊಡ್ಡದಾಗಿ ಘೋಷಣೆ ಎಲ್ಲ ಕೂತ್ಕೊಂಡು ಹೋರಾಟಗಳನ್ನೆಲ್ಲ ನಡೆಸ್ತಾರೆ. ಆ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಬೆಕ್ಕಿನ ರೀತಿಯಾಗಿ ರೈತ ಮಾತ್ರ ಇಂದಿಗೂ ವಿಲವಿಲ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾನೆ. ಇನ್ನು ಇವತ್ತಿನ ವಿಚಾರಕ್ಕೆ ಬಂತು ಅಂದರೆ, ನಾವು ಸೌಜನ್ಯಾಳ ಸಾವಿಗೆ ನ್ಯಾಯವನ್ನು ಕೊಡಿಸುತ್ತೇವೆ, ಬನ್ನಿ ಹೋರಾಟವನ್ನು ಮಾಡೋಣ, ಎಲ್ಲರೂ ಕೈ ಜೋಡಿಸಿ, ನಮ್ಮ ಬಳಿ ಸಾಕ್ಷಿ ಇದೆ, ಬನ್ನಿ ಎಲ್ಲರೂ ಕೈ ಜೋಡಿಸಿ ಅಂತ ಹೇಳುತ್ತಾ ಹೇಳುತ್ತಾ ಪಾಪ ಆ ಬೆಕ್ಕು ಬಲೆಯಲ್ಲಿ ಯಾವ ರೀತಿಯಾಗಿ ವಿಲವಿಲ ಅಂತ ಒದ್ದಾಡುತ್ತೋ ಅದೇ ರೀತಿಯಾಗಿ ಆ ಮಗುವಿನ ಆತ್ಮ ವರ್ಷ ವರ್ಷಗಳಿಂದ ವಿಲವಿಲ ವಿಲವಿಲ ಅಂತ ಒದ್ದಾಡ್ತಾ ಇದೆ. ಅದೃಷ್ಟದ ಬಲೆಯ ರೀತಿಯಾಗಿ ಹೋರಾಟಗಾರರುಗಳು ಮಾತ್ರ ಮನೆಯ ಮೇಲೆ ಮನೆ, ಮನೆಯ ಮೇಲೆ ಮನೆಯನ್ನು ಕಟ್ಕೊಂಡು ತುಂಬ ತುಂಬ ಸಿರಿವಂತರಾಗ್ತಾ ಇದ್ದಾರೆ. ಈ ಹೋರಾಟಗಾರರಿಗೆ ಎಲ್ಲರಿಗೂ ತುಂಬ ತುಂಬ ಚೆನ್ನಾಗಿ ಗೊತ್ತು, ನ್ಯಾಯ ಸಿಗುವಂತಹದ್ದು ರಸ್ತೆಯಲ್ಲಲ್ಲ, ನ್ಯಾಯ ಕೇಳಬೇಕಾಗಿರುವಂತಹದ್ದು ಕೇಳುವಂತಹ ದಾರಿಯಲ್ಲಿ, ಕೇಳುವಂತಹ ಮಾರ್ಗದಲ್ಲಿ, ನ್ಯಾಯಾಲಯದಲ್ಲಿ ಅಂತ ತುಂಬ ತುಂಬ ಚೆನ್ನಾಗಿ ಗೊತ್ತಿದ್ರು ನಿಮ್ಮನ್ನೆಲ್ಲ ಯಾಮಾರಿಸಿ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗುವ ಬದಲು ತರಕಾರಿ ಮಾರ್ಕೆಟ್ಗೆ ಕರೆದುಕೊಂಡು ಹೋಗಿ ಬನ್ನಿ ನ್ಯಾಯವನ್ನು ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ಎಲ್ಲ ಸ್ವಾರ್ಥಿಗಳು. ಪ್ರತಿಯೊಂದು ಹೋರಾಟದ ಹಿಂದೆಯೂ ಸಹ ಸ್ವಾರ್ಥ ಅನ್ನೋದು ಇದ್ದೇ ಇರುತ್ತೆ. ಸ್ವಾರ್ಥವಿಲ್ಲದಂಥ ಹೋರಾಟ ಯಾವುದನ್ನು ಸಹ ಇಲ್ಲ. ಮೊದಲೆಲ್ಲ ಇತ್ತು ಹೋರಾಟಗಳು, ಅವು ಹೋರಾಟಗಳು. ನಾವೇ ಕಾಫಿಗೆ ನಮ್ಮ ಕೈಲಿ ಕಾಫಿ ಖರ್ಚು, ನಮ್ಮ ಕೈಲಿ ಟೀ ಖರ್ಚು, ನಮ್ಮ ಕೈಲಿ ತಿಂಡಿ ಖರ್ಚು, ನಾವೇ ಬಸ್ ಚಾರ್ಜ್ ಹಾಕ್ಕೊಂಡು ಟ್ರೈನ್ ಚಾರ್ಜ್ ಹಾಕ್ಕೊಂಡು ಧರಣಿಗಳಿಗೆ ಹೋಗ್ತಿದ್ದವು. ಅದು ಹೋರಾಟಗಳು. ಇಂದಿನ ಹೋರಾಟಗಳು ಯಾವ ರೀತಿಯಾಗಿ ಬದಲಾಗ್ಬಿಟ್ಟಿದ್ದಾವೆ. ಒಬ್ಬ ಹೋರಾಟಗಾರನ ಕರ್ಕೊಂಡು ಹೋಗ್ಬೇಕು ಅಂದರೆ ಅವ್ರು 4 ಜನ ಬಂದರೆ ಅವ್ರು 4 ಜನಕ್ಕೆ ಕಾರ್ ಕಳಿಸ್ಬೇಕು, ಅವ್ರನ್ನ ಕರ್ಕೊಂಡೋಗ್ಬೇಕು, ಬೆಳಗ್ಗೆ ತಿಂಡಿ ಕೊಡಿಸ್ಬೇಕು, ಮಧ್ಯಾಹ್ನ ಊಟ ಕೊಡಿಸ್ಬೇಕು, ಅಲ್ಲಿಂದ ಕರ್ಕೊಂಬರ್ತಾ ಅವನೇನಾದ್ರು ತೀರ್ಥ ಗಿರಾಕಿಯಾಗಿರೋ ಅವ್ನು ತೀರ್ಥ ಬೇರೆ ಕೊಟ್ಟು ಕಳಿಸ್ಬೇಕು. ಇದು ಇವತ್ತಿನ ಹೋರಾಟಗಳು. ಅದಕ್ಕೆಲ್ಲ ದುಡ್ಡೆಲ್ಲಿಂದ ಬರುತ್ತೆ ಯೋಚನೆ ಮಾಡಿದ್ದೀರಾ? ಈ ರೀತಿಯಾದಂಥ ಅಸಹ್ಯ ಹೋರಾಟಗಳನ್ನೆಲ್ಲ ನೋಡಿ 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 ನೋಡಿನೇ ಈ ಹೋರಾಟಗಳು ಅಂದರೆ ನಂಬಿಕೆ ಅನ್ನುವಂತಹದ್ದು ಸಂಪೂರ್ಣವಾಗಿ ಕಳೆದು ಹೋಗಿದೆ ಅಂತ ಹೇಳ್ತಾ ಹೋರಾಟಗಾರರನ್ನು, ಈ ಹೋರಾಟಗಾರರನ್ನು ಎಂದಿಗೂ ನಂಬೋಕೋಗಬೇಡಿ, ಅದರಿಂದ ಸ್ವಾರ್ಥಗಳಿರುತ್ತೆ. ಸುಮ್ಮನೆ ಹೋಗಿ ನಿಮ್ಮ ಸಮಯ, ನಿಮ್ಮ ಎನರ್ಜಿ ಎಲ್ಲವನ್ನು ವ್ಯರ್ಥ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.